ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ತೋರಿಸ್ಬೇಕಂತ ಇದ್ದೀನಿ. ಅದೇನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಮೊಟ್ಟೆ ಇತ್ತು ಅಂಗನವಾಡಿಯಲ್ಲಿ ಕೊಟ್ಟಿರೋದು, ಅದಕ್ಕೆ ಮೊಟ್ಟೆನ ಕರಿ ಮಾಡೋಣ ಅಂತ ಇದ್ದೀನಿ. ಮೊಟ್ಟೆ ಕರಿ ಇದೇನಪ್ಪ ಸ್ಪೆಷಲ್ ಅಂದರೆ, ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ ಒಡೆದ್ಬಿಟ್ಟು ಮಾಡೋಣಂತ ಡೈರೆಕ್ಟಾಗಿ ಮಸಾಲೆಯಲ್ಲಿ ನೋಡೋಣ ಹೆಂಗೆ ಬರುತ್ತೆ. ಫಸ್ಟ್ ಟೈಮ್ ಮಾಡಿದ್ರೂ ಹೆಂಗೆ ಬರುತ್ತೆ ಅಂತ ನೋಡೋಣ. ಬನ್ನಿ ಇವತ್ತಿನ ಎಗ್ ಕರಿ ಹೇಗೆ ಮಾಡೋದಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಕರಿ ಮಾಡೋಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೇ ಇನ್ನು ಮಸಾಲೆ ಇದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ಮತ್ತು ಎಳ್ಳಷ್ಟು ಹಾಕಿದರೆ ಆಯಿತು. ಅದು ಡಬ್ಬದಲ್ಲಿತ್ತು, ಅದಕ್ಕೆ ನೋಡಿ ಎಲ್ಲ ಕಟ್ ಮಾಡಿಕೊಂಡು ತೊಳ್ಕೊಂಡು ಹಾಕ್ತಾಯಿದ್ದೀವಿ ಮಿಕ್ಸಿಗೆ. ಅವರೇ ಅಲ್ಲಿ ಕುತ್ಕೊಂಡು ಕಟ್ ಮಾಡ್ತಾಯಿದ್ರು. ಮಿಕ್ಸಿಗೆ ಹಾಕ್ಬೇಕು ಟೊಮೆಟೊ ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಏಲಕ್ಕಿ, ಒಂದು ಎರಡೆರಡು ಲವಂಗ, ಚಕ್ಕೆ. ಇಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನಾನು ಜಾಸ್ತಿ ಹಾಕಿಲ್ಲ. ನೋಡಿ, ಸ್ವಲ್ಪ ಎಳ್ಳು, ಸ್ವಲ್ಪ ಜೀರಿಗೆ, ಇಷ್ಟನ್ನು ಮಿಕ್ಸಿಗೆ ಮಾಡ್ಕೊಂಬಂದು ಈ ಕಡೆ ಅವ್ರು ಮಿಕ್ಸಿಗೆ ಮಾಡಿಕೊಡ್ತಾಯಿದ್ರು, ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾಯಿದ್ದೆ. ಕಡಾಯಿ ಬಿಸಿಗಿಟ್ಬಿಟ್ಟು ಮೊಟ್ಟೆಗಿಟ್ಟು ನೋಡಿ, ಮೊಟ್ಟೆ ಎಷ್ಟು 10-15 ಕೊಟ್ಟಿದ್ದರು. ಇವಾಗ ಒಂದು 4 ಮಾಡ್ತೀನಿ, ಫಸ್ಟ್ ಟೈಮ್ ಅಲ್ವಾ ಸುಮ್ಮನೆ. ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ನೋಡಿ ಈರುಳ್ಳಿ ಹಾಕಿಬಿಟ್ಟು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಹುರಿಬೇಕು ಕೆಂಪಗಾಗೋವರೆಗೂ. ನೋಡೋಣ, ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬಂತು ಲಾಸ್ಟಲ್ಲಿ. ಅಂದರೆ ಸ್ವಲ್ಪ ಒಂದೆರಡು ಅಷ್ಟೇ ಚೆನ್ನಾಗಿತ್ತು, ಮೂರು, ಆಮೇಲೆ ಒಂದು ಒಡೆದು ಹೋಗಿತ್ತು. ರುಬ್ಬಿರೋ ಪೇಸ್ಟ್ನ ನೋಡಿ ಮಸಾಲೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಟೈಮಿಂದ ಹಂಗೆ ಮಾಡೋಣ, ಸುಮ್ಮನೆ ಕುದಿಸಿಬಿಟ್ಟು ಮಾಡೋದನ್ನು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಮಸಾಲೆ ಎಣ್ಣೆಲಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ಗಂಟ.
ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು, ಅದು ಗಟ್ಟಿ ಬೇಕಂದ್ರೆ ಗಟ್ಟಿ, ಇಲ್ಲ ತೆಳು ಬೇಕಂತ ತೆಳು ಬೇಕಂದರೆ ಆ ಥರ ಮಾಡ್ಕೋಬೋದು. ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನೋಡಿ, ಈ ಥರ ಕುದೀತಾ ಇರುವಾಗ ಎಣ್ಣೆಲ್ಲ ಬಿಟ್ಟಿದೆ ನೋಡಿ. ಇವಾಗ ಖಾರ ಹಾಕ್ತೀನಿ. ಖಾರ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ತಿರುಗಿಸಿ ಆಮೇಲೆ ನೀರು ಹಾಕಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಮಾಡಿದರೂ ಪರವಾಗಿಲ್ಲ. ಒಂದು 100 ಅಲ್ಲ, ಒಂದು 10ಗೆ 6 ಏನೋ ಕೊಡ್ಬೋದು. ಆ ಥರ ಟೇಸ್ಟ್ ಚೆನ್ನಾಗಿತ್ತು. ಆದರೆ ಮೊಟ್ಟೆ ಅಷ್ಟು ರೌಂಡ್ ರೌಂಡಾಗಿ ಬಂದಿರಲಿಲ್ಲ. ಆ ಥರ ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನೋಡಿ, ನೀರು ಕಮ್ಮಿಡು, ಕಮ್ಮಿ ಮಾಡು ಸೌಂಡ್ ಪೂರ್ತಿ. ನಮ್ಮ ಮಗಳು ಟಿವಿ ಹುಚ್ಚು ಜಾಸ್ತಿ, ಹುಚ್ಚು ಹುಚ್ಚಾಗ್ತಾ ಇದ್ದಾಳೆ ಅವಳು. ಇವಾಗ ನಾನು ನೀರು ಹಾಕಿದ್ದೀನಿ. ಇವಾಗ ಡೈರೆಕ್ಟಾಗಿ ಒಡೆದು ಹಾಕಿದರೆ ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಒಂದು ಬೌಲಲ್ಲಿ ಈ ಥರ ಒಡೆದು ಒಡೆದು ಮೊಟ್ಟೆನ ಹಾಕ್ತಾಯಿದ್ದೀನಿ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಅವ್ರು ಟಿವಿ ಸೌಂಡ್ ಮಾಡ್ತಾಯಿದ್ರು, ಅದಕ್ಕೆ ಬೈತಾಯಿದ್ದೀನಿ. ನೋಡಿ, ಇವಾಗ ಮಸಾಲೆ ಕುದೀತಾ ಇದೆಯಲ್ವ, ಇವಾಗ ಹಾಕ್ತಾಯಿದ್ದೀನಿ ಒಂದೊಂದೇ. ಉಪ್ಪು ಖಾರ ನೋಡ್ಕೊಂಡು ಹಾಕಿ. ಸ್ವಲ್ಪ ದೂರ ದೂರ ಹಾಕಿದರೆ ಕೂಡ್ಕೊಳ್ಳಲ್ಲ. ಎಲ್ಲ ಸ್ಟವ್ ಆಫ್ ಮಾಡಿಬಿಟ್ಟು ಹಾಕಿ ಹಂಗೇನು ಆ ಥರ ಮಾಡಲಿಲ್ಲ, ಕುದಿಯುವಾಗ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಹೀಗೆ ಹಾಕಿದೆ, ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲೇ ನೋಡಿದ್ದೆ ಈ ಥರ, ಅದಕ್ಕೆ ನಾನು ಟ್ರೈ ಮಾಡೋಣಂತ ಮಾಡಿದ್ದೀನಿ. ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್. ಅದು ಹಸಿ ಮೊಟ್ಟೆ ಅಲ್ವಾ, ಬೇಯಬೇಕು ನೋಡಿ. ಈ ಥರ ಕುದ್ದು ಮೇಲಕ್ಕೆ ಹೆಂಗೆ ಉಕ್ಕೊತಾ ಇದೆ ಇವಾಗ ನೋಡಿ. ತಿರುಗಿಸಿ ಹಾಕಬೇಕು ಎರಡು ಸೈಡು. ಒಂದು ಮೂರೇನೋ ಚೆನ್ನಾಗಿ ಬಂತು ರೌಂಡ್ ರೌಂಡು. ಒಂದು ಪೂರ್ತಿ ಎಲ್ಲ ನೋಡಿ, ಎರಡು ಚೆನ್ನಾಗಿ ಬಂದಿದೆ, ಎರಡು ಅರ್ಧ ಚೆನ್ನಾಗಿ ಬಂದಿದೆ, ಅರ್ಧ ಎಲ್ಲ ಫುಲ್ಲು ಒಡೆದಿದೆ. ಈ ಥರ ತಿರುಗಿಸಿ ಹಾಕಬೇಕು. ಎರಡು ಸೈಡ್ ಬೆಂದಬೇಕಲ್ಲ ಒಳಗಡೆ ಎಲ್ಲ. ಫಸ್ಟ್ ಟೈಮ್ ಮಾಡಿದರೂ ಚೆನ್ನಾಗಿ ಬಂದಿತ್ತು ಫ್ರೆಂಡ್, ಪರವಾಗಿಲ್ಲ, ಮಾಡ್ಬೋದು ಈ ಥರ. ಸ್ವಲ್ಪ ಸ್ಟವೆಲ್ಲ ಆಫ್ ಮಾಡಿಬಿಟ್ಟು ಮೊಟ್ಟೆ ಒಡೆದು ಹಾಕ್ಬೋದು ಅನಿಸುತ್ತೆ. ನೋಡಿ, ಎಲ್ಲ ಒಡೆದೋಯ್ತು. ಇದು ಒಂದು 5 ನಿಮಿಷ ಕುದಿಸಿ ಮೊಟ್ಟೆ ಎಲ್ಲ ಬೆಂದಿದೆನಾ ಇಲ್ಲ ನೋಡಿ, ಈ ಥರ ಬಂತು ಒಂದು.
ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಬರೋ ಥರ ಟ್ರೈ ಮಾಡ್ತೀನಿ. ಎಲ್ಲ ಚೆನ್ನಾಗಿದೆ ಟೇಸ್ಟು, ಉಪ್ಪು ಖಾರ ಎಲ್ಲ ನೋಡಿ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಆದರೆ ಒಡೆದು ಹೋಯ್ತಲ್ಲ ಒಂದು ಮೊಟ್ಟೆ ಪೂರ್ತಿ, ಅದಕ್ಕೆ ಅದು ಪುಡಿ ಪುಡಿ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಈ ಥರ ಮೊಟ್ಟೆ ಬಂತು. ಫಸ್ಟ್ ಟೈಮ್ ಮಾಡಿದ್ರೂ ಸೂಪರಾಗಿ ಬಂದಿದೆ ಟೇಸ್ಟ್ ವೈಸ್ ಎಲ್ಲ. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಮೊಟ್ಟೆ ಕರಿನ ಒಡೆದ್ಬಿಟ್ಟು ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ನನ್ನ ಚಾನಲ್ನ.